ಡಿಸೆಂಬರ್ ಮೂವತ್ತೊಂದರ ಒಳಗಡೆ ಗ್ಯಾಸ್ ಸಂಪರ್ಕ ಇದ್ದವರು ತಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ ಪುಸ್ತಕ, ಗ್ಯಾಸ್ ಏಜೆನ್ಸಿ ನೀಡಿದ ಪುಸ್ತಕವನ್ನು ಗ್ಯಾಸ್ ಏಜೆನ್ಸಿ ಬಳಿ ಕೊಂಡು ಹೋಗಿ ಇ ಕೆವೈಸಿ ಮಾಡಿಸಬೇಕು, ಇಲ್ಲವಾದಲ್ಲಿ ಸಬ್ಸಿಡಿ ರದ್ದಾಗುತ್ತದೆ ಎನ್ನುವ ಮೊಬೈಲ್ ಸಂದೇಶಕ್ಕೆ ಹೆದರಿ ಅಂಕೋಲಾ ತಾಲೂಕಿನ ಎಲ್ಪಿಜಿ ವಿತರಕರ ಕಚೇರಿ ಬಳಿ ಸಹಸ್ರಾರು ಫಲಾನುಭವಿಗಳು ಮುಂಜಾನೆ ಐದು ಗಂಟೆಗೆ ಹಾಜರಾಗಿ ಸರತಿ ಸಾಲಿನಲ್ಲಿ ನಿಂತಿದ್ದು ಕಂಡುಬರ್ತಿದೆ.
ನಾವು ಆರು ಗಂಟೆಗೆ ಬಂದೆವು. ಇದು ಗ್ಯಾಸ್ ಲಿಂಕ್ ಮಾಡಬೇಕು, ಮತ್ತೆಂದ್ರೆ ಮಾಡ್ತಾರೆ. ಮೂವತ್ತೊಂದು ಲಾಸ್ಟ್ ಅಂತ ಹೇಳಿದ್ರು.
ಡಿಸೆಂಬರ್ ಮೂವತ್ತೊಂದರ ಒಳಗೆ ಇ ಕೆವೈಸಿ ಮಾಡಿಸಿಕೊಳ್ಳಿ ಎಂದು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ನ ಬೆಳಗಾವಿ ಕಚೇರಿಯಿಂದ ಸಂದೇಶವೊಂದು ಎಲ್ಲ ಅನಿಲ ವಿತರಕ ಏಜೆನ್ಸಿಯವರಿಗೆ ಬಂದಿದ್ದು, ಅನಿಲ ವಿತರಕರ ಕಚೇರಿಗಳಲ್ಲಿ ಇ ಕೆವೈಸಿಯನ್ನ ಮಾಡಿಕೊಳ್ಳಲಾಗುತ್ತಿತ್ತು. ಆದರೆ ಮೂವತ್ತೊಂದು ಕೊನೆಯ ದಿನ ಮತ್ತು ಸಬ್ಸಿಡಿ ದೊರೆಯೋದಿಲ್ಲ ಎನ್ನುವ ವಿಚಾರ ಎಲ್ಲಿಯೂ ನಮೂದಾಗಿರಲಿಲ್ಲ. ಯಾರೋ ಕಿಡಿಗೇಡಿಗಳು ಒಂದು ಮೆಸೇಜ್ ಅನ್ನ ಹರಿಬಿಟ್ಟು ಜನವರಿ ಒಂದರಿಂದ ಇ ಕೆವೈಸಿ ಮಾಡಿದ್ರೆ ಸಿಲಿಂಡರ್ ಐದುನೂರು ರೂಪಾಯಿಗೆ ಸಿಗುತ್ತದೆ, ಇ ಕೆವೈಸಿ ಮಾಡದಿದ್ರೆ ಸಬ್ಸಿಡಿ ರಹಿತವಾಗಿ ಕಮರ್ಷಿಯಲ್ ಆಗಿ ಮಾರ್ಪಟ್ಟು ಸಾವಿರದ ನಾಲ್ಕುನೂರು ರೂಪಾಯಿ ತಗಲುತ್ತದೆ ಎನ್ನುವ ಸಂದೇಶ ಮೊಬೈಲ್ನಲ್ಲಿ ಹರಿದಾಡುತ್ತಿದ್ದಂತೆ ಹಳ್ಳಿ ಹಳ್ಳಿಗಳಿಂದ ಜನರು ಬಂದು ನಮ್ಮ ಇ ಕೆವೈಸಿ ಮಾಡಿಕೊಡಿ ಎಂದು ಅನಿಲ ವಿತರಕರ ಕಚೇರಿಗೆ ಲಗ್ಗೆ ಇಟ್ಟಿದ್ರು. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಉಪನಿರ್ದೇಶಕ ಮಂಜುನಾಥ್ ರೇವಣ್ಕರ್ರನ್ನ ಮಾತನಾಡಿಸಿದಾಗ ಸಾರ್ವಜನಿಕರು ಸುಳ್ಳು ಸಂದೇಶಕ್ಕೆ ಕಿವಿಗೊಡಬಾರದು, ಸರ್ಕಾರ ಇ ಕೆವೈಸಿ ಮಾಡಿಸಿಕೊಳ್ಳಲು ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ಮೂರು ಕೊನೆಯ ದಿನಾಂಕ ಎಂದು ಹೇಳಿರೋದಿಲ್ಲ, ಯಾವ ಫಲಾನುಭವಿಗಳು ಆತಂಕ ಪಡುವ ಪ್ರಶ್ನೆಯೇ ಇಲ್ಲ ಎಂದು ಇದಕ್ಕೆ ಸಂಬಂಧಪಟ್ಟ ಉತ್ತರ ಕನ್ನಡ ಜಿಲ್ಲೆಯ nodal sales officer Abhinav Kumar ಸ್ಪಷ್ಟೀಕರಣ ನೀಡಿದ್ದಾರೆ. ಮತ್ತು ಈ ರೀತಿ ಜನಸಂದಣಿ ತಪ್ಪಿಸಲು ಗ್ಯಾಸ್ ಹೋಮ್ ಡೆಲಿವರಿ ನೀಡುವ ಸಂದರ್ಭದಲ್ಲಿ ಇ ಕೆವೈಸಿ ಮಾಡಿಸೋದು ಹಾಗೂ ಕೇವಲ ತೊಂದರೆದಾಯಕ ಪ್ರಕರಣಗಳಲ್ಲಿ ಮಾತ್ರ ಕಚೇರಿಗಳಲ್ಲಿ ಮಾಡಲು ಅನಿಲ ವಿತರಕರಿಗೆ ತಿಳಿಸುತ್ತೇವೆ ಎಂದು ಹೇಳಿರೋದಾಗಿ ತಿಳಿಸಿದರು. ಇ ಕೆವೈಸಿ ಮಾಡುವ ಪ್ರಕ್ರಿಯೆ ಅಡುಗೆ ಅನಿಲ ವಿತರಕರ ಕಚೇರಿಗಳಲ್ಲಿ ಚಾಲ್ತಿಯಲ್ಲಿದ್ದು, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಉಪನಿರ್ದೇಶಕರ ಹೇಳಿಕೆಯ ಪ್ರಕಾರ ಗ್ಯಾಸ್ ಏಜೆನ್ಸಿಗಳು ಮನೆ ಮನೆಗೆ ಗ್ಯಾಸ್ ವಿತರಣೆ ಮಾಡುವಾಗ ಇ ಕೆವೈಸಿ ಮಾಡಿಸಿಕೊಳ್ಳಬಹುದಾಗಿದೆ. ಆದರೆ ಕೆಲವು ಹಳ್ಳಿಗಳಲ್ಲಿ ಸರ್ವರ್ ಸಮಸ್ಯೆ ಇದ್ದು ಮನೆ ಮನೆಯಲ್ಲಿ ಹೇಗೆ ಈ ಕಾರ್ಯ ಕೈಗೊಳ್ಳುವುದು ಎನ್ನುವುದು ಅನಿಲ ವಿತರಕರ ಅಭಿಪ್ರಾಯವಾಗಿದೆ. ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಪ್ರತಿ ಗ್ರಾಮ ಪಂಚಾಯತ್ ಅಥವಾ ಪಡಿತರ ಅಂಗಡಿಗಳ ಸಂಪರ್ಕದಲ್ಲಿ ಇ ಕೆವೈಸಿ ಮಾಡಿಸಿದ್ರೆ ಉತ್ತಮ ಎನ್ನುತ್ತಾರೆ ಗ್ರಾಹಕರು.
ಇಲ್ಲಿ ತುಂಬಾ ಕಷ್ಟ ಆಗುತ್ತೆ. ಅದು ಎಪ್ಪತ್ತೇ ಸೀಟ್ ಕೊಡ್ತೆ ಅಂತಾರೆ ಇದಕ್ಕೆ ಟೋಕನಿಗೆ. ನಾವು ಏನಾದರೂ ಹೆಲ್ಪ್ ಮಾಡ್ಬೇಕು ಸರ್. ಎಲ್ಲರೂ ಹೊರವರೆಗೆ ಬೇರೆ ಕಡೆ ವಹಿಸ್ಕೊಡ್ಬೇಕು. ನಾವು ಡೈಲಿ ಬರ್ತೇವೆ, ದೂರಿಂದ ಬರ್ತೇವೆ ಸರ್. ನಾಲ್ಕುನೂರು ಐದುನೂರು ಸಾವಿರ ರಿಕ್ಷಾ ಕೊಟ್ಕೊಂಡು ಮಾಡ್ಕೊ ಬರ್ತೇವೆ. ಅದು ಆಗ್ತಿಲ್ಲ. ಈ ಥರ ಜನ ನೋಡ್ರಿ ಜನ ಸರ್.
ನಿಮ್ಗೆ ಯಾರು ಹೇಳಿದ್ದಿದು?
ಈ ಸರ್ ಇಲ್ಲೇ ಹೇಳಿದ್ದು, ಮೆಸೇಜ್ ಬಂದಿತ್ತು ಸರ್, ಮೆಸೇಜ್ ಬಂದಿತ್ತು.
ಎಲ್ಲರ
ಈಗ ನಾಲ್ಕು ಸಲ ಆಯ್ತು ಸರ್ ನಾವು ಬಂದಿದ್ದು.
ಹ್ಞೂ ಇದು
ಇವತ್ತೆಲ್ಲ ನಾಳೆ ಬಾ ಅಂತ. ನಾವು ಅಷ್ಟು ದೂರಿಂದ ಬರಬೇಕು, ನಲ್ವತ್ತು ಕಿಲೋಮೀಟ್ರಿಂದ ಬರಬೇಕು.
ಅಲ್ಲಿಂದ ಬರ್ತೀರಿ. ಗ್ಯಾಸ್ ಇಲ್ದಿದ್ರೆ ಏನಂತಾರೆ? ಈಗ ಬರ್ದಿದ್ರೆ?
ಈಗ ಬಂದ್ರೆ ನಾಳೆ ಬಾ ಅಂತಾರೆ ಸರ್.
ಓಕೆ.
ಗೋಕರ್ಣ ಭದ್ರಕಾಳಿ ದೇವಿಯ ರವಿಕೆ ಉತ್ಸವ ಮಂಗಳವಾರ ಸಂಜೆ ವಿಜೃಂಭಣೆಯಿಂದ ನಡೆಯಿತು.
ದೈವಜ್ಞ ಸಮಾಜದವರಿಂದ ಪ್ರತಿ ವರ್ಷ ನಡೆಯುವ ಉತ್ಸವ ಸಂಜೆ ಮಂದಿರದಿಂದ ಹೊರಟು ಗಂಜಿಗದ್ದೆ ಮಾರ್ಗವಾಗಿ ದೈವಜ್ಞ ಕಲ್ಯಾಣ ಮಂಟಪದ ಸಭಾಭವನಕ್ಕೆ ತೆರಳಿ ಪೂಜೆ ಸ್ವೀಕರಿಸಿದ ಬಳಿಕ ತಾರಮಕ್ಕಿಯ ಸೋಮೇಶ್ವರ ಮಂದಿರಕ್ಕೆ ಆಗಮಿಸಿ ರಾಜೋಪಚಾರ ಪೂಜೆ ಸ್ವೀಕರಿಸಿ ದೇವಾಲಯಕ್ಕೆ ಮರಳಿತು. ಉತ್ಸವ ಬರುವ ಮಾರ್ಗದಲ್ಲಿನ ನಿವಾಸಿಗಳು ರಂಗೋಲಿಯ ಚಿತ್ತಾರ, ವಿಶಿಷ್ಟ ಮಾವಿನ ತೋರಣಗಳಿಂದ ಶೃಂಗರಿಸಿ ಆರತಿ ನೀಡಿ ವಂದಿಸಿದರು. ಉತ್ಸವದ ಪ್ರಯುಕ್ತ ಸೋಮೇಶ್ವರ ದೇವಸ್ಥಾನದಲ್ಲಿ ಮುಂಜಾನೆ ಜಟಕ ಉಪಹಾರ ಹಾಗೂ ವಿವಿಧ ದೈವಿಕ ಕಾರ್ಯಗಳು ನೆರವೇರಿತು. ನಂತರ ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಿತು. ಸಿಡಿಮದ್ದಿನ ಅಬ್ಬರ, ವಾದ್ಯಘೋಷ ಉತ್ಸವಕ್ಕೆ ಮೆರುಗು ತಂದಿತು. ಆರು ದಶಕಗಳ ಹಿಂದೆ ದೈವಜ್ಞ ಸಮಾಜದವರು ಭದ್ರಕಾಳಿ ದೇವಿಗೆ ಬೆಳ್ಳಿ ಸೀರೆ ಮತ್ತು ಚಿನ್ನದ ರವಿಕೆಯನ್ನ ಅರ್ಪಿಸಿದ್ದರು. ಇದರ ನಿಮಿತ್ತ ಪ್ರತಿ ವರ್ಷ ಈ ದಿನದಂದು ದೇವಿಯ ಉತ್ಸವ ನೆರವೇರಿಸುತ್ತಿದ್ದಾರೆ. Karavali Munjavu digital news, Vinayak Shastri, Gokarna. ಕಳೆದ ಹಲವು ದಿನಗಳಿಂದ ಗೋಕರ್ಣಕ್ಕೆ ಪ್ರವಾಸಿಗರು ಅತ್ಯಧಿಕ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದು, ಎಲ್ಲೆಡೆ ಸಂಚಾರ ದಟ್ಟಣೆ ಉಂಟಾಗಿದೆ. ಗೋಕರ್ಣಕ್ಕೆ ಆಗಮಿಸುತ್ತಿರುವ ಪ್ರವಾಸಿಗರ ದಟ್ಟಣೆ ನಿಯಂತ್ರಿಸುವುದರ ಜೊತೆ ಜನರಿಗೆ ಮಾರ್ಗಸೂಚಿ, ವಸತಿ, ಊಟ ಮತ್ತಿತರ ಮಾಹಿತಿಯನ್ನ ಪಿಎಸ್ಐ ರವೀಂದ್ರ ಬಿರಾದಾರ್ ಮತ್ತು ಪೊಲೀಸ್ ಸಿಬ್ಬಂದಿಗಳು ಮಾಡುತ್ತಿದ್ದು, ಉಳಿದ ಇಲಾಖೆ ನಿರ್ವಹಿಸುವ ಕಾರ್ಯವನ್ನ ಸಿಬ್ಬಂದಿಗಳ ಕೊರತೆಯಲ್ಲಿ ನಿಭಾಯಿಸುತ್ತಿರುವುದು ಸಾರ್ವಜನಿಕರ ಪ್ರಶಂಸೆಗೆ ಕಾರಣವಾಗಿದೆ. ಒಂದೆಡೆ ಊರಿನಿಂದ ಹೊರಹೋಗುವ ಮಾಹಿತಿ ನೀಡುವ ನಾಮಫಲಕ ಅಳವಡಿಸದೆ ಗಾಢ ನಿದ್ರೆಗೆ ಜಾರಿರುವ ಪ್ರವಾಸೋದ್ಯಮ ಇಲಾಖೆ, ಇನ್ನೊಂದೆಡೆ ಗ್ರಾಮ ಪಂಚಾಯತ್ದವರು ತಮಗೂ ಸರ್ಕಾರಿ ರಜೆ ಎಂದು ಕಣ್ಮುಚ್ಚಿ ಕುಳಿತಿರುವಾಗ ಪ್ರವಾಸಿಗರಿಗೆ ಆಶ್ರಯವಾದವರು ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳಾಗಿದ್ದು, ಇವರ ಕರ್ತವ್ಯದೊಂದಿಗಿನ ಮಾನವೀಯತೆಯ ನೆರವು ಎಲ್ಲರಿಗೂ ಮಾದರಿಯಾಗಿದೆ. ರಾತ್ರಿಯಾದ್ರೆ ಊಟ ಎಲ್ಲಿ ಸಿಗತ್ತೆ, ವಸತಿ ಇದೆಯಾ, ದೇವಾಲಯ, ಕಡಲ ತೀರ ಎಲ್ಲಿ ಎಂದು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳುವ ಜನರಿಗೆ ಟ್ರಾಫಿಕ್ ಕಂಟ್ರೋಲ್ ಮಾಡುತ್ತಾ ಹೈರಾಣಾದ ಸಿಬ್ಬಂದಿ ಸಮಾಧಾನದಿಂದಲೇ ಮಾಹಿತಿ ನೀಡುವ ರೀತಿಯಂತೆ ಎಲ್ಲಾ ಇಲಾಖೆಯೂ ಎಚ್ಚೆತ್ತುಕೊಂಡು ಕಾರ್ಯನಿರ್ವಹಿಸಿದ್ರೆ ಪ್ರವಾಸಿ ತಾಣದಲ್ಲಿ ಶಿಸ್ತಿನ ವ್ಯವಸ್ಥೆ ಅಳವಡಿಸಿಕೊಳ್ಳಬಹುದಿತ್ತು ಎಂಬ ಅಭಿಪ್ರಾಯ ಸಾರ್ವಜನಿಕರಿಂದ ಕೇಳಿಬರ್ತಿದೆ. ವಾಹನಗಳ ದಟ್ಟಣೆಯ ಮಧ್ಯೆ ಇಲಾಖೆಯ ಜೀಪ್ ಬಳಸದೆ ಬೈಕ್ನಲ್ಲೇ ತೆರಳುತ್ತಾ ವಾಹನಗಳ ನಿಲುಗಡೆ ಮತ್ತು ಸುಗಮ ಸಂಚಾರಕ್ಕೆ ಸ್ವತಃ ಗಸ್ತು ನಿಂತು ನಿಗಾ ವಹಿಸುತ್ತಿರುವ ಪಿಎಸ್ಐ ರವೀಂದ್ರ ಬಿರಾದಾರ್ ಎಲ್ಲರ ಮೆಚ್ಚುಗೆಗೆ ಕಾರಣರಾಗಿದ್ದಾರೆ. Karavali Munjavu digital news, Vinayak Shastri, Gokarna.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.